ಅದಕ್ಕೆ ವಿಷಯಕ್ಕೆ ಬಂದೆ. ಅವರು ನಮ್ಗೆ ಹೇಳ್ತಾರೆ, ಪರವಾಗಿಲ್ಲ, ಟೈಮ್ ಇದೆ, ಒಂದ್ 8 ಪಾಯಿಂಟ್ ಇದೆ, ಹೇಳ್ಬೋದಾ?
ಹಂಗೆ ಹೇಳಿ ಸರ್, ಬ್ರೀಫ್ ಆಗಿ ಹಂಗೆ ಹೇಳಿ.
ಹಂಗೆ ಏನೇ ಹೇಳಿ.
ನಿಮ್ದು ಹೇಳ್ಬಿಡಿ ಸರ್, ಹೇಳ್ಬಿಡಿ.
ಅಲ್ಲ, ಯಾಕೆಂದ್ರೆ ಅಲ್ಲ, ಒಂದೊಂದೇ ಅದು ಪೂರ್ತಿ ಹೇಳಕ್ಕಾಗಲ್ಲ, ಪ್ಲೀಸ್.
ಓದ್ಕೊಳ್ಳಿ ಬಿಡು, ಓದ್ಕೊಳ್ಳಿ.
ಕೆಲವರು ನಮಗೆ ಸಲಹೆ ಕೊಟ್ಟಿದ್ದಾರೆ, ಕೆಲವರು ವಿರೋಧ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವ್ ಯಾವ ಗೊಂದಲದಲ್ಲಿ ನಾವ್ ಏನ್
ಪ್ರೆಸ್ ಕರಿಬೇಕಾ?
ಯಾವ ರೀತಿ
ಕೆಲಸ ಮಾಡ್ಬೇಕು ಅನ್ನೋದನ್ನ ನಿಮ್ ಮುಂದೆ
ಪ್ರೆಸ್ ಕರಿಬೇಕಾ
ಮಾಡ್ಬೇಕು?
ಇಡ್ತೀನಿ ಅಷ್ಟೇ, ದಯವಿಟ್ಟು ಕೇಳ್ಕೊಳ್ಳಿ.
ಬೇಡವಾ?
ಕಮಲ್ ಹಾಸನ್ ಸಿನಿಮಾದ ಆಯ್ತಾ? ಅದಾದ್ಮೇಲೆ ಮಡೆನೂರ್ ಮನು ಇತ್ತೀಚೆಗೆ ನಟ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಮುಂತಾದವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಗುರವಾಗಿ ಮಾತನಾಡಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಮಧ್ಯಾಹ್ನ 3 ಗಂಟೆಗೆ ಪತ್ರಿಕಾಗೋಷ್ಠಿ ಎಂಬ ಒಂದು ಆಹ್ವಾನ ಪ್ರಚಾರಕರ್ತರ ಮೂಲಕ ನನ್ನ ಫೋನಿಗೆ ಬಂದು ಬಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ಪತ್ರಿಕಾಗೋಷ್ಠಿಯನ್ನು 12:30ಕ್ಕೆ ಹಿಂದೂಡಲಾಗಿದೆ. ಯಾಕೆಂದರೆ 3 ಗಂಟೆಗೆ ಕಮಲ ಹಾಸನ್ ಪತ್ರಿಕಾಗೋಷ್ಠಿ ಇದೆ ಅನ್ನುವ ಸುದ್ದಿಯೂ ಬಂತು. ಈ ಹಿನ್ನೆಲೆಯಲ್ಲಿ ಕೆಲವು ಮಾತು. ಒಂದು, ಮಡೆನೂರ್ ಮನು ಯಾರು? ಆತನಿಗೋಸ್ಕರ ಕೇಳಿಸ್ಕೊಳ್ಳಿ, ಆತನಿಗೋಸ್ಕರ ನೂರಾರು ಸಿನಿಮಾ ಪತ್ರಕರ್ತರು 4-5 ಗಂಟೆ ವ್ಯರ್ಥ ಮಾಡಬೇಕೆ? ಆತ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಜ್ ಕುಮಾರ್ ಮತ್ತಿತರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ನೀವೇನು ಕಲಾವಿದರ ಸಂಘದವರೇ? ನಿಮ್ಮದು ದಯವಿಟ್ಟು ನಿಮ್ಮದು ನಿರ್ಮಾಪಕರ, ಹಂಚಿಕೆದಾರರ ಮತ್ತು ಪ್ರದರ್ಶಕರ
ಏ ಯಾರ?
ಒಕ್ಕೂಟವಲ್ಲವೇ? ಇದನ್ನೆಲ್ಲ ಕಲಾವಿದರ ಸಂಘ ನೋಡಿಕೊಳ್ಳುವುದಿಲ್ಲವೇ? 2, ಹಿರಿಯ ಕಲಾವಿದರು ನಿಮಗೇನಾದರೂ ದೂರು ಕೊಟ್ಟಿದ್ದಾರೆಯೇ? ಇಲ್ಲವೇ ಹೋದರೆ ಯಾವ ಆಧಾರದ ಮೇಲೆ ನೀವು ಮನು ಮಡೆನೂರ್ ವಿರುದ್ಧ ಕ್ರಮ ಕೈಗೊಳ್ಳುತ್ತೀರಾ? 3, ಆ ಮಾತುಗಳನ್ನು ಆಡಿದ್ದು ಮಡೆನೂರ್ ಮನು ಅನ್ನುವುದು ನಿಮಗೆ ಖಾತ್ರಿ ಇದೆಯೇ? ಅವನ ಧ್ವನಿಯನ್ನು ಫಾರೆನ್ಸಿಕ್ ವಿಭಾಗಕ್ಕೆ ಕಳಿಸಿದ್ದೀರಾ? ವರದಿ ಬಂದಿದೆಯಾ? ಈಗ AI ಮೂಲಕ ಯಾರ ಧ್ವನಿಯನ್ನು ಬೇಕಿದ್ದರೂ ಮರು ಸೃಷ್ಟಿ ಮಾಡಬಹುದು ಎಂಬುದು ನಿಮಗೆ ಗೊತ್ತಿಲ್ಲವೇ? 4, ಮಡೆನೂರ್ ಮನು ಆಡಿರುವ ಮಾತುಗಳೇ ಅವು ಅಂತ ಗೊತ್ತಾದ್ರೆ ನೀವೇನು ಮಾಡಲಿದ್ದೀರಿ? ಮನುವನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡ್ತೀರಾ? ಆ ಹಕ್ಕು ನಿಮಗೆ ಕೊಟ್ಟವರು ಯಾರು? ದುಡಿಯುವ ಹಕ್ಕು ಕಸಿದುಕೊಳ್ಳುವುದು ಬಹುದೊಡ್ಡ ಅಪರಾಧ ಅನ್ನುವುದು ನಿಮಗೆ ಗೊತ್ತೇ? ಹೀಗೆ ಮಾಡುವ ಮೂಲಕ ನೀವು ಮಹಾನ್ ನಟರಿಗೆ ಅವಮಾನ ಮಾಡುತ್ತೀರಿ ವಿನಃ ಅವರ ಗೌರವ ಹೆಚ್ಚಿಸುವುದಿಲ್ಲ. 5, ಹಿರಿಯರು ಸಜ್ಜನರು ಆದ ಶಿವರಾಜ್ ಕುಮಾರ್ ಬಗ್ಗೆ ಯಾರೋ ನಿನ್ನೆ ಮೊನ್ನೆ ಬಂದ ಹುಡುಗನೊಬ್ಬ ಕುಡಿದು, ಇದು ಪತ್ರಕರ್ತರು ಮಾತಾಡ್ತಿರೋದು, ನಾನಲ್ಲ, ಕುಡಿದು ಏನೋ ಮಾತಾಡಿರಬಹುದು, ನನಗಂತೂ ಅದು ಗೊತ್ತಿರಲಿಲ್ಲ, ಯಾವ ಪತ್ರಿಕೆಗಳಲ್ಲೂ ಅನ್ನೋ ವರದಿಯಾಗಿಲ್ಲ, ಟೆಲಿವಿಷನ್ ಕೂಡ ಅದನ್ನು ಇಗ್ನೋರ್ ಮಾಡಿದೆ. ನೀವು ಈ ಬಗ್ಗೆ ಮಾಹಿತಿ ನೀಡಿ ಅದನ್ನು ಜಗ್ಗ ಜಾಹೀರಾತು ಮಾಡುವುದಿಲ್ಲವೇ? ನೀವು ಜವಾಬ್ದಾರಿಯುತ ವಾಣಿಜ್ಯ ಮಂಡಳಿಯಾಗಿ ಮುಂದಿನ ವಾರ 100-200 ಸ್ಕ್ರೀನ್ಗಳಿಗೆ ಅಪ್ಪಳಿಸುವ ಕಮಲ್ ಹಾಸನ್ ತಮಿಳು ಸಿನಿಮಾ ಥಗ್ ಲೈಫ್ ಬಿಡುಗಡೆಯಿಂದಾಗಿ ಕನ್ನಡದ ಸಿನಿಮಾಗಳಿಗೆ ತೊಂದರೆ ಆಗುವುದನ್ನು ನಿಜಕ್ಕೂ ತಡೆಯಬೇಕಿತ್ತು. ಆದರೆ ಕಮಲ್ ಹಾಸನ್ ಪ್ರೆಸ್ ಮೀಟ್ ಕರೆದಿದ್ದಾರೆ ಅನ್ನುವ ಕಾರಣಕ್ಕೆ ನಿಮ್ಮ ಪ್ರೆಸ್ ಮೀಟ್ ಸಮಯವನ್ನೇ ಬದಲಾಯಿಸುವಷ್ಟು ದುರ್ಬಲರೇ ನೀವು. ನಿಮ್ಮದು ವಾಣಿಜ್ಯ ಮಂಡಳಿಯಾಗಿ ನೀವು ನಾವು 3 ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಟುಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡಿಕೊಳ್ಳಲಿ ಅನ್ನಬೇಕಿತ್ತು.
ಯಾವುದು?
ಅದು ಬಿಟ್ಟು ನಿನ್ನೆ ಮೊನ್ನೆ ಬಂದ ಬಡಪಾಯಿ
ಹ್ಮ್. ಬೇಡ, ನಮ್ಗೆ ಮರ್ಯಾದೆ.
ಮಡೆನೂರು ಮನು ಅವರನ್ನು ಅದುಮಿಡಲು ಹೊರಟಿದ್ದೀರಾ. ಕಳೆದ ವಾರ ಬಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಬಂತು. ಬಾನು ಮುಷ್ತಾಕ್ ಅವರ ಕಥೆಯನ್ನು ಆಧರಿಸಿ ಗಿರೀಶ್ ಕಾಸರವಳ್ಳಿ ಸಿನಿಮಾ ಮಾಡಿದ್ದರು. ಅದಕ್ಕೆ 3 ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿತ್ತು. ತಾರಾ ಅವರಿಗೆ ಅತ್ಯುತ್ತಮ ನಟಿ ಎಂಬ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಸಿನಿಮಾ ಅದು. ವಾಣಿಜ್ಯ ಮಂಡಳಿ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಿತ್ತು. ನಿಮಗೆ ಅದು ನೆನಪಾಗಲಿಲ್ವೇ? ಕೊನೆಯದಾಗಿ, ವಾರ ವಾರವೂ ಸಿನಿಮಾಗಳು ಬರುತ್ತವೆ ಹೋಗುತ್ತವೆ. ಈ ವರ್ಷ ಬಂದ 100 ಸಿನಿಮಾಗಳ ಪೈಕಿ ಒಂದು ಕೂಡ ದುಡ್ಡು ಮಾಡಿಲ್ಲ. ನಿರ್ಮಾಪಕ ಕಂಗಲಾಗಿದ್ದಾನೆ. ನಿರ್ದೇಶಕರು ಏನ್ ಮಾಡುವುದು ತೋಚದೆ ಕೂತಿದ್ದಾರೆ. ಕಲಾವಿದರಿಗೆ ಕೆಲಸ ಇಲ್ಲ. ಇಂಥ ಹೊತ್ತಲ್ಲಿ ಸರ್ಕಾರ ಜೊತೆ ಮಾತಾಡಿ OTT ಕೇಳುವುದು, ಸರ್ಕಾರದ ಮಲ್ಟಿಪ್ಲೆಕ್ಸ್ ದರವನ್ನು 200 ರೂಪಾಯಿ ಇಳಿಸುವ ಪ್ರಸ್ತಾಪ ಜಾರಿಯಾಗುವಂತೆ ನೋಡುವುದು ಬಿಟ್ಟು ಬೆಟ್ಟ ಅಗೆದು ಕೇಳಿ ಬೆಟ್ಟ ಅಗೆದು ಇಲಿ ಹಿಡಿದರು ಎಂಬಂತೆ ಮಡೆನೂರು ಮನು ಆಡಿದ ಈ ಮಾತುಗಳ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿ ಕರೆಯುತ್ತಿದ್ದೀರಿ. ಇದು ವಾಣಿಜ್ಯ ಮಂಡಳಿ ಮಾಡಬೇಕಾದ ಕೆಲಸವೇ? ಯೋಚಿಸಿ. 30 ವರ್ಷಗಳಿಂದ ಚಿತ್ರರಂಗದ ಜೊತೆಗಿದ್ದು ವಾಣಿಜ್ಯ ಮಂಡಳಿಯ ಗಣ್ಯರನ್ನು ಅವರ ಸಾಧನೆಗಳನ್ನು ನೋಡಿದವನಾಗಿ ನೋವಿನಿಂದ ಹೇಳುತ್ತಿದ್ದೇನೆ. ಮಡೆನೂರು ಮನು ಆಡಿರುವ ಮಾತುಗಳು ತಲುಪದಷ್ಟು ಎತ್ತರದಲ್ಲಿ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಇವರೆಲ್ಲ ಇದ್ದಾರೆ. ದಿನವೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾರೋ ಯಾರಿಗೋ ಇದ್ದಕ್ಕಿದ್ದಂತೆ ಕೆಟ್ಟದಾಗಿ ಬೈಯುತ್ತಿರ್ತಾರೆ. ಅದಕ್ಕೆಲ್ಲ ವಾಣಿಜ್ಯ ಮಂಡಳಿ ಅಂತ ಘನತೆಯುಳ್ಳ ಸಂಸ್ಥೆಗಳು ಪತ್ರಿಕಾಗೋಷ್ಠಿ ಕರೆಯಬಾರದು.
ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ.
ದೊಡ್ಡ ಸಂಸ್ಥೆಗಳ ದೃಷ್ಟಿ ಮತ್ತು ಧ್ಯೇಯ ಕೂಡ ದೊಡ್ಡದೇ ಆಗಿರಬೇಕು ಅಲ್ಲವೇ? ಈಗ ಇಷ್ಟ ಇದು 30 ವರ್ಷದಿಂದ 35 ವರ್ಷದಿಂದ ನಾವು ನೋಡ್ಕೊಂಡ್ ಬಂದಂತ ಪತ್ರಕರ್ತರು ಜೋಗಿ.
ಯಾರು ಸರ್ ಬರ್ತಿರೋದು? ಯಾರು?
ಅವರು ಫೇಸ್ಬುಕ್ ಅಲ್ಲಿ ಬರ್ದಿದ್ರು, ನೀವು ಫೇಸ್ಬುಕ್ ಅಲ್ಲೇ ಆನ್ಸರ್ ಕೊಟ್ಟಿದ್ರು ಆಗಿರ್ತಿತ್ತು. ಈಗ ಇಷ್ಟೆಲ್ಲ ಓದಿ ಏನ್
ಯಾಕೆ
ಅದನ್ನ
ಸರ್,
ಪ್ರಯೋಜನ?
ಯಾಕೆ
ಅಲ್ಲ, ಇನ್ನೊಬ್ರು ಯಾರೋ ವೆಬ್ಸೈಟ್ ಅಲ್ಲಿ ಬಂದ್ರು ಅದನ್ನ ಹೇಳೋ ಅವಶ್ಯಕತೆ ಇರ್ಲಿಲ್ಲ.
ಅದು ಯಾವ್ದೋ ಒಂದು ಪತ್ರಿಕೆಯಲ್ಲಿ ಬಂದಿದ್ಯಾ?
ಅಲ್ಲಲ್ಲ ಸರ್, ಇಂಡಿವಿಜುವಲ್ ಅಲ್ಲ,
ಅಲ್ಲಲ್ಲ
ಇಮೇಲ್ ಬಂದಿದೆ.
ನಾನು ನಿಮ್ಮ ಸಲಹೆ ಇಷ್ಟು ಎಲ್ಲ ಕೆಲವು ಇದಾವೆ, ಇಷ್ಟು ಗೊಂದಲ ಅವ್ರು ಹೇಳ್ತಾ ಇದ್ದಾರೆ.
ಕೆಲವರು
ಅವ್ರ ಪತ್ರಿಕೋದ್ಯಮಿಗಳು ತಾನೆ, ಅವರೇ ಹೇಳ್ತಾ ಇದ್ದಾರೆ ಇದನ್ನೆಲ್ಲ ಬೆಟ್ಟ ಅದು ಇಲಿ ಹಿಡ್ದಂಗೆ ಇದೆಲ್ಲ ಹಿಡ್ದಾಗ ನಾವೇನ್ ಗೊಂದಲಕ್ಕೆ ಸಿಕ್ಕಾಕಬೇಕು ಅಂತ.
ಅಲ್ಲ ಸರ್, ಫೋನಲ್ಲೇ ನೀವು ಮಾತಾಡ್ಕೋಬೋದಾಗಿತ್ತಲ್ವಾ?
ಅದೇ
ಒಂದು
ಎರಡನೇದು ಮಧುನು
ನಾನೀಗ ಪತ್ರಿಕಾಗೋಷ್ಠಿ ಕರೆದು
ಅದನ್ನ ಆಗ್ಲೇ ಹೇಳಿದೀರ ಸರ್.
ಅಸಹಕಾರ.
ಮನು ವಿಷಯ ಮಾತಾಡಿದಾಗ ಇಂಥ ವಿಷಯಗಳೆಲ್ಲ ಬಂದಿದ್ದಾವೆ ಅಂತ ಪ್ರಸ್ತಾಪ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಇಟ್ಟನೆ ಹೊರತು ನಾನು ಯಾರನ್ನೂ ಕೂಡ ಅವರು ಅವರ
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತದ್ದು ಯಾವ್ದೊಂದು ಪೇಪರ್ ಅಲ್ಲಿ ಬಂದಿರುವಂತ
ಸರ್, ಇದು
ಅದೇ ಇದಕ್ಕೇನು ಬೆಲೆನೇ ಇಲ್ವಾ?
ಅಲ್ಲ
ಇದಕ್ಕೇನು ಇದನ್ನ ಇಗ್ನೋರ್ ಮಾಡೋದ?
ಅವರ ವೈಯಕ್ತಿಕ ಅಭಿಪ್ರಾಯ ಸರ್ ಅದು.
ನೀವೇ ಹೇಳಿ ಸರ್, ಇದನ್ನ ಇಗ್ನೋರ್ ಮಾಡ್ಬೋದಾ?
ಅವರು ಫೇಸ್ಬುಕ್ ಅವರ
ಸರ್, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ಅದಲ್ಲ, ಕೆಲವರು ಈಗ ವಿಚಾರ ಬರ್ತದೆ.
ಸರ್, ಒಬ್ಬರ ಅವತ್ತು ಅವ್ರು ಹಂಗ್ ಬರ್ದಿಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಬರ್ದಿಲ್ಲ,
ಫೇಸ್ಬುಕ್ ಅಲ್ಲಿ.
ಹಂಗ್ ಬರ್ದಿಲ್ಲ, ಬರ್ದಿಲ್ಲ. ಅಲ್ಲ, ಅವರು ಕೆಲವು ನೋಡಿ ನೋಡಿ, ನಾನಿಲ್ಲಿ ಅವರನ್ನ ಯಾವುದೇ ಕಾರಣದಲ್ಲೂ
ಅದು ವೈಯಕ್ತಿಕ ಆಗತ್ತ ನಮ್ಮ
ಸಹಾಯ ಸರ್, ಆನ್ಸರ್ ಹೇಳಿ ಸರ್.
ಒಂದ್ ನಿಮಿಷ ಯಾರಿರಲ್ಲೂ ಕೂಡ ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ,
ಅದಕ್ಕೆ ನೀವು ಉತ್ತರ ಹೇಳಿ
ಸರ್, ಈಗ ನೀವೇನ್ ಮಾಡ್ಬೇಕು ಅಂತೀರ ಹೇಳಿ.
ಮತ್ತೊಂದಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ಯಾಕೆಂದ್ರೆ ಅವರು ನನಗೆ 35 ವರ್ಷ ಗೆಳೆಯರು, ಸ್ನೇಹಿತರು, ಅದೆಲ್ಲ ಇದೆ.
ಓಕೆ ಸರ್, ಅವ್ರು ಏನು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವೇನ್ ಡಿಸಿಷನ್ ತಗೋತೀರ ಹೇಳಿ.
ಅದೇನೇ ಇರ್ಲಿ, ಕೆಲವು ಸರ್ ಇವಾಗ ಅದು ಏನು ಆಗೋವರೆಗೂ
ಸರ್, ಏನ್ ಡಿಸಿಷನ್?
ಅಧ್ಯಕ್ಷ
ಏನ್ ಹೇಳಿದ್ದಾರೆ ಅಸಹಕಾರ ಅನ್ನೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಕಾರಣದಲ್ಲೂ ಆದ್ಮೇಲೆ ಈಗ ವಾಣಿಜ್ಯ ಮಂಡಳಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟು ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ.
ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್, ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ವಿ.
ಆ ಕೆಲಸ ನಾವು ಮಾಡ್ತೀವಿ.
ಎಲ್ಲ ಸಂಘ ಸಂಸ್ಥೆ ಅಭಿಪ್ರಾಯದ ಮೇರೆಗೆ
ಅದು ಯಾವ ರೀತಿ ಕಿರು ತಗೊಳ್ತಾರೆ ತಗೊಳ್ಳಿ.
ಹಾ,
ಕಾನೂನು ಪ್ರಕಾರವಾಗಿ ಕಂಪ್ಲೇಂಟ್ ಕೊಡ್ತೀನಿ
ಹೌದು ಹೌದು ಹೌದು, ಸರಿ ಸರ್.
Yes sir, yes sir.
ಇನ್ನೊಂದು.
ಹಾ, ಹೇಳ್ರಿ
ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳ ಅಭಿಪ್ರಾಯದ ಮೇರೆಗೆ ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ.
ಹೇಳಿ ಸರ್.
ಹೋದ ವರ್ಷ ಡೈರೆಕ್ಟರ್ ವಿನೋದ್ ದೊಡ್ಡಾಲೆ, ಮಠ ಗುರುಪ್ರಸಾದ್, ಆಮೇಲೆ ಸೌಂದರ್ಯ ಸತೀಶ್ ಪ್ರೊಡ್ಯೂಸರ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಅದ್ರಲ್ಲಿ ಇಬ್ರು ಡೈರೆಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಸಮಸ್ಯೆ ಕಾರಣ ಅಂತ. ಎಲೆಕ್ಷನ್ ಫಿಲ್ಮ್ ಚೇಂಬರ್ ಎಲೆಕ್ಷನ್ ಟೈಮಲ್ಲಿ ನಾನು ಇದೇ ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದಾದ್ಮೇಲೆ ನಾವು ಅವರ ಕುಟುಂಬಗಳನ್ನ ಸಂಪರ್ಕ ಮಾಡ್ತೀವಿ, ಅವ್ರಿಗೆ ಏನಾದ್ರು ಆರ್ಥಿಕ ನೆರವು ಕೊಡ್ಬೇಕಾ ಕೊಡ್ತೀವಿ ಅಂತ ಹೇಳಿದ್ವಿ. ಒಂದು ಇವತ್ತು ಬೆಳಗಿನ ಜಾವ ಅಥವಾ ನಿನ್ನೆ ನೈಟ್ ಒಬ್ರು ಆಕ್ಟರ್ ಆಸ್ಪತ್ರೆ ತೀರ್ಕೊಂಡಿದ್ದಾರೆ, ಆಯ್ತಾ?
ಶ್ರೀಧರ್ ನಾಯ್ಕ್ ಅಂತ ಸೀರಿಯಲ್ ಅವರು
ಮೊನ್ನೆ ಒಬ್ರು ಡೈರೆಕ್ಟರ್ ಶಂಕರ್ ನಾಗ್ ಅಂತ
ತೀರ್ಕೊಡ್ರಲ್ಲ,
ತೀರ್ಕೊಂಡಿದ್ದಾರೆ.
ಹಾರ್ಟ್ ಅಟ್ಯಾಕ್ ಬಂದು ಮೊನ್ನೆ ನೈಟ್ ತೀರ್ಕೊಂಡಿದ್ದಾರೆ. ಯಾರ ಕುಟುಂಬಕ್ಕೆ ಏನ್ ನೆರವು ಕೊಡ್ತಾ ಇದ್ದಾರೆ ನೀವು
ಅದು ವಾಣಿಜ್ಯ ಮಂಡಳಿ ಕೆಲಸ ಅಲ್ಲ.
ವಾಣಿಜ್ಯ ಮಂಡಳಿಯ ಸದಸ್ಯರು ಯಾರೇ ತೀರ್ಕೊಂಡ್ರು ಕೂಡ
ಫಿಲ್ಮ್ ಚೇಂಬರ್?
ಸದಸ್ಯರಿಗೆ ಮಾತ್ರ ನಾವು
ಅವರ ಮನೆಗೆ ತತ್ಕ್ಷಣದಲ್ಲಿ ತೀರ್ಕೊಂಡ್ರು ಅಂತ ಗೊತ್ತಾದ ತಕ್ಷಣ 50,000 ಕಳಿಸ್ಕೊಡ್ತೀವಿ.
4 ಲಕ್ಷ ರೂಪಾಯಿ, 4 ಲಕ್ಷ.
ಜೊತೆನಲ್ಲಿ 4 ಲಕ್ಷ ರೂಪಾಯಿ, 2 ಲಕ್ಷ ಇದ್ದಿದ್ರೆ ಈಗ 4 ಲಕ್ಷ ಮಾಡ್ತೀವಿ.
ವೆಲ್ಫೇರ್ ಫಂಡ್ ಅಂತಾನೆ ಇದೆ ನಮ್ಮ ಸದಸ್ಯರಿಗೆ.
ನಮ್ಮ ಸದಸ್ಯರಿಗೆ
ನಮ್ಮ ಸದಸ್ಯರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ.
ಕಲಾವಿದ.
ಅಲ್ಲ, ಅವ್ರಿಗೆ ಸದಸ್ಯರಾಗಿದ್ರೆ, ಆ ತೀರ್ಕೊಂಡವ್ರಲ್ಲಿ ಸದಸ್ಯರಾಗಿದ್ರೆ ಅವರು ಕೂಡ ಹೋಗ್ತಾರೆ.
ಸೋನು ಸೋನು ನಿಗಮ್ಗೆ ಏನ್ ಮಾಡಿದ್ರೆ
ಸೋನು ನಿಗಮ್ ಏನಾಯ್ತು?
ಸರ್, ಮೊನ್ನೆ ಒಂದು ಕುಲದವರಲ್ಲಿ ಮೇಲೆ ಕೆಲವು ಆಯ್ತಲ್ಲ ಸರ್, ಅದ್ರಲ್ಲಿ ಒಂದು ಸಾಂಗ್ ಆಯ್ತು ಸರ್, ಅದನ್ನ ಬ್ಯಾನ್ ಮಾಡಿದ್ದಾರೆ ಸರ್ ಅವರು.
ಹೇಳಿ ಕೇಳ್ತಾವ್ರೆ. ಅಲ್ಲ, ಮಾಡ್ತಾರೆ.
ಅವರೇ ಮಾಡಿದ್ರ ನೀವು
ನಿಮ್ದು ಹೇಳ್ರಿ, ನಿಮ್ದೇನಂತ.
ನೀವೇನ್ ಮಾಡಿದ್ರಿ?
ನಮ್ಗೆ ಇನ್ನೂ ತೀರ್ಮಾನ ತಗೊಂಡಿಲ್ಲ ಸರ್.
ಹಾ
ಈಗ ನಾಯಕ ನಟರೆಲ್ಲ ಕರೆಸ್ತಾ ಇದ್ವಿ, ಅದೆಲ್ಲ ಆದ್ಮೇಲೆ ಮೀಟಿಂಗ್ ಆದ್ಮೇಲೆ ಅವ್ರು ಸಭೆ ಮೇಲೆ ಇದ್ದಾರೆ ಸರ್ ಇಲ್ಲಿವರೆಗೂ.
ಸರ್,
ಹಾ
ಹೌದು
ಮಾಡಿ ಒಂದ್ 2 ತಿಂಗಳಾಗ್ತಾ ಬಂತು, ಯಾವಾಗ ಸರ್ ಕನ್ಫರ್ಮ್?
ಸರ್, ಈಗ ಸರ್ ನಾಯಕ ನಟರೆಲ್ಲ ಬರ್ಬೇಕಲ್ಲ
ರೀ,
ಗಮನಕ್ಕೆ ಬಂದಿದ್ದೆ ನಿಜವಾದಲ್ಲಿ ತಡೆ ಹಿಡಿಯಕ್ಕೆ ಏನ್ ಬೇಕೋ ಆ ಪ್ರಯತ್ನ ಪಡ್ತೀವಿ sir.
ಸರ್, ಎಲ್ಲಾರು Sir, ಅವ್ರು ಬೇರೆನಲ್ಲ ಸರ್, ಅವರು ನಾವೇನು ಅಸಹಕಾರ ಅಂತ ಹೇಳ್ತೀವೋ ಅದು ತಗೊಳ್ತೀವಿ ಅಂತ ಹೇಳಿ ಸರ್.
Thank you.
ಅದನ್ನೇ ತಗೊಂಡಿದೀವಿ ಸರ್.
ಮತ್ತೆ ಅದನ್ನ ಕರೆದ್ಬಿಟ್ಟು ಮಾಡ್ಬಿಟ್ಟೇನು? ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು,
ಅವ್ರಿಗೂ ಮಾಡಕ್ಕೆ ಎರಡು.
ಅಧ್ಯಕ್ಷರೇ,
ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ವಾಣಿಜ್ಯ ಮಂಡಳಿ ಹೇಳ್ದಂಗೆ.
ಆಯ್ತು ಆಯ್ತು.
ಅಧ್ಯಕ್ಷರೇ, ಏನಂತ ಕಂಪ್ಲೇಂಟ್ ಕೊಡ್ತೀರಿ ಮನು ಬಗ್ಗೆ? ಈಗ ಯಾವ ವಾಣಿಜ್ಯ ಮಂಡಳಿ ಕಡೆಯಿಂದ ಏನಂತ ಕೊಡ್ತಿದ್ದೀರಾ ಅಂತ?
ಅದೇ ಅವ್ರು ಕ್ಯಾಸೆಟ್ ಆಡಿಯೋ ಕ್ಯಾಸೆಟ್ ಇದು ಬರ್ತಿದ್ರಲ್ಲ, ಅದ್ರ ಮೇಲೆ ಕಂಪ್ಲೇಂಟ್.
ರೆಡಿ ಮಾಡ್ತಾ ಇದೀವಿ ಈಗ. ಅದು
ಮೇಲೆ ಕೆಟ್ಟ ಕೆಟ್ಟದಾಗಿ ಹಿರಿಯ ನಟರುಗಳ ಬಗ್ಗೆ, ಆಮೇಲೆ ಈ ಹಿಂದೆ ಅಣ್ಣಾರು ನಟನೆಯ ಚಿತ್ರಗಳಿಗೂ ಕೂಡ ತುಣುಕುಗಳನ್ನ ಕೆಟ್ಟ ಪದ ಬಳಸ್ಕೊಂಡು ಮಾಡಿದ್ರಲ್ಲ, ಅದನ್ನು ಸೇರಿಸಿ ಕೊಡ್ತಾ ಇದೀವಿ.
ಸಭೆನೆಲ್ಲ ತೀರ್ಮಾನ ಆಗಿದೆ ಅಂತ ಹೇಳಿ.
ಆಲ್ರೆಡಿ ಕೊಟ್ಟಿದೀವಿ. ಈಗ ಇನ್ನೊಂದ್ ಸರಿ ಸೈಬರ್ಗೆ ಮತ್ತೆ ಪೊಲೀಸ್ ಕಮಿಷನರ್ಗೆ ಕೊಡ್ತಾ ಇದೀವಿ sir.
Thank you sir.
Thank you.
ಅಭಿಮಾನಿಗಳೇ ಮಾಡ್ಬಿಟ್ಟವ್ರ ಸರ್ ಕೆಲಸನ.
ನಾನು ಅಂದ್ರೆ ನಾವು ನೀವು ಮಾಡಬಾರ್ದು ಅಂತನಾ?
ಶಿವಣ್ಣ ಆನೆ ಸರ್, ನಾಯಿ ಬರುತ್ತೆ ಅಂತ ತಲೆ
ಅಲ್ಲ, ನಾವ್ ಮಾಡಬಾರ್ದಾ? ಅಲ್ಲ, ಮಾಡಬಾರ್ದು.
ಅಲ್ಲ, ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ, ಕೆಡ್ಸ್ಬಿಡು ನೀವು.
ಮಾಡ್ಬೇಕಾಗಿತ್ತು.
ಅಲ್ಲಲ್ಲ, ನೀವೇ ಕೇಳ್ತೀರಾ ಏನ್ ಮಾಡ್ತಾ ಯಾಕೆ ಮಾಡ್ತಾ
ಏನ್ ಗೊತ್ತಾ, ಇದೇ ಒಂದು ನಿರ್ಧಾರ, ಇದೇ ಒಂದು ನಿರ್ಧಾರ. ಹೋದ್ರು ಹೋದ್ರಿ, ಅದ ಕ್ಷಮೆ ಕೇಳಿದ್ರು ಅಂತ ಎಲ್ಲ ಸೈಲೆಂಟ್ ಆದ್ರಿ ಸರ್.
ಇಲ್ಲ ಸರ್, ಸೈಲೆಂಟ್ ಆಗಿಲ್ಲ
ಅಧಿಕೃತವಾಗಿ ಒಂದು ಲೆಟರ್ ಬಿಡಿ ಹಂಗಾರೆ.
ಸರ್, ಇನ್ನೂ ಬಿಟ್ಟಿಲ್ಲ ಸರ್.
ಲೆಟರ್ ಬರ್ದಿದ್ದೀರಾ ಸರ್, ಸಸ್ಪೆಂಡ್ ಒಂದ್ ಲೆಟರ್ ಕೊಡಿ ನಮ್ಗೆ ನೋಡೋಣ.
ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ.
ಅಲ್ಲ ಸರ್,
ಒಂದೇ ಒಂದ್ ಲೆಟರ್ ಕೊಡಿ ಸರ್.
ಇನ್ನೂ ಅವ್ರನ್ನ
ಸರ್, ಅವ್ರನ್ನ ಸಸ್ಪೆಂಡ್ ಮಾಡಿದ್ವಿ ಅಂತ ಒಂದೇ ಒಂದ್ ಯಾವ ಯಾವ ಸಂಸ್ಥೆ ಬರ್ದಿದ್ದೀರಾ?
ಸಸ್ಪೆಂಡ್ ಅಲ್ಲ, ಅಸಹಕಾರ ಕೊಟ್ಟಿದ್ದೀವಿ.
ಒಂದ್ ಲೆಟರ್ ಕೊಡಿ.
ಬಾ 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 ಬಾ, ಕೈ ಮುಗಿತೀವಿ.
ಕಲಾವಿದರ ಸಂಘಕ್ಕೆ ಬರ್ದಿದ್ದೀರಾ, ಸಂಗೀತ ನಿರ್ದೇಶಕರಿಗೆ ಬರ್ದಿದ್ದೀರಾ, ನಿರ್ಮಾಪಕರಿಗೆ ಬರ್ದಿದ್ದೀರಾ, ಯಾರಿಗೆ ಬರ್ದಿದ್ದೀರಾ? ಒಂದೇ ಒಂದ್ ಲೆಟರ್ ಕೊಡಿ ವಾಣಿಜ್ಯ ಮಂಡಳಿ ನೋಡೋಣ.
ಏನು
ಕೊಡಿ ಸರ್, ಕೊಡಿ.
ಕೊಡ್ತೀವಿ, ಬಿಡ್ತೀವಿ.
ಯಾವಾಗ ಕೊಡ್ತೀರಾ?
ಅಲ್ಲ, ಏನ್ ಸತೀಶ್ ಅವರೇ, ಸಸ್ಪೆಂಡ್ ಮಾಡಿಲ್ಲ,
ಯಾವಾಗ ಕೊಡ್ತೀರಾ?
ಅಸಹಕಾರ ಅಸಹಕಾರ ಅಸಹಕಾರ
ಅಸಹಕಾರ ಅಸಹಕಾರ ಕೊಟ್ಟಿದ್ದೀವಿ.
ಅಸಹಕಾರ
ನಾನ್ ಕೋಆಪರೇಷನ್ ಮಾಡಿಲ್ಲ.
ಆಹಾ ಅಲ್ಲ, ಅಸಹ. ಆಹಾ ಅದು ಬೇರೆ.
ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ SSTV ನಿಮ್ಮೊಂದಿಗೆ.